Hi friends, welcome back to our channel. ಇವತ್ತು ನಿಮ್ಮ ಜೊತೆ ಅಪ್ಪನ ಜೊತೆ ಶಾಪಿಂಗಿಗೆ ಹೋಗೋದು ಶೇರ್ ಮಾಡ್ತೀವಿ. ಈ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ಇವತ್ತು ನಿಮ್ಮ ಜೊತೆ ಹಬ್ಬಕ್ಕೆ ಏನು ಶಾಪಿಂಗ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಇವತ್ತು ಉಪವಾಸಕ್ಕೆ ಗ್ರೇಪ್ಸ್ ಮತ್ತು ಮ್ಯಾಂಗೋ ಕಟ್ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಚಿಕನ್ ಬೋಂಡ ಮತ್ತು ಸಮೋಸ ಮತ್ತು ಆಲೂಗಡ್ಡೆ ಬಜ್ಜಿ ಅದೆಲ್ಲ ಉಪವಾಸಕ್ಕೆ ಆದಮೇಲೆ ನಾವು ಶಾಪಿಂಗಿಗೆ ಹೋಗ್ತೀವಿ. ಈಗ ದ್ರಾಕ್ಷಿ ಜ್ಯೂಸ್ ಮಾಡ್ತಾ ಇದ್ದಾರಂತೆ. ಇದು ಅಂತ ಒಳ್ಳೆದಿರ್ತದಂತೆ ಉಪವಾಸಕ್ಕೆ. ಅಪ್ಪ ಎಲ್ಲ ಹೇಳ್ತಾ ಇದ್ರಂತೆ, ತಲೆ ಸುತ್ತು ಅದೆಲ್ಲ ಹೋಗ್ತದಂತೆ. ಈಗ ಇದಕ್ಕೆ ಉಪ್ಪು ಎಲ್ಲ ಹಾಕಿ ವಾಶ್ ಮಾಡಿ ಇಟ್ಟಿದ್ದಾರೆ. ಈಗ ಇದನ್ನು ಬೇಯಿಸ್ತಾ ಇದ್ದಾರೆ. ಈಗ ಬೇಯಿಸ್ತಾರೆ ಸ್ವಲ್ಪ ಸಕ್ಕರೆ ಹಾಕಿ. ನನಗೂ ತುಂಬ ಇಷ್ಟ ಆಯಿತು ಇದು, ಕುಡಿಲಿಕ್ಕೆ ತುಂಬ ಖುಷಿ ಆಗ್ತದೆ ಹಾಗೂ ಒಳ್ಳೆದಿರ್ತದೆ. ನೋಡಿ ಫ್ರೆಂಡ್ಸ್, ಈಗ ಬೇಯ್ತಾ ಉಂಟು. ಕಲರೆಲ್ಲ ಚೇಂಜ್ ಆಗಿದೆ ನೋಡಿ.
ಈಗ ಕಲರೆಲ್ಲ ನೀರಲ್ಲಿ ಪರ್ಪಲ್ ಪರ್ಪಲ್ ಬಂದಿದೆ. ಇದು ಕೋಲ್ಡಾಗಿ ಕುಡಬೇಕು. ಕೋಲ್ಡಾಗಿ ಕುಡಿದ್ರೆ ಟೇಸ್ಟೇ ಬೇರೆ ಹಾಗೂ ಒಳ್ಳೆಯದು ಕೂಡ ಇರ್ತದೆ. ನೋಡಿ, ಇಲ್ಲಿ ನೋಡಿ ಅಂತೆ, ಗ್ರೇಪ್ಸ್ ಪರ್ಪಲ್ ಕಲರ್ ಆಗಿದೆ ನೀರು ಗ್ರೇಪ್ಸ್ ಇದು. ಈಗ ಇನ್ನೊಂದು ಪಾತ್ರೆಗೆ ಅದರ ನೀರನ್ನು ಹಾಕ್ತಾರೆ. ಇದು ತಣ್ಣಗಾಗಲಿಕ್ಕೆ ಇಡಬೇಕು ಜ್ಯೂಸನ್ನು. ಈಗ ಇದರ ದ್ರಾಕ್ಷಿಯನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಗ್ರೈಂಡ್ ಮಾಡಬೇಕು. ಇದು ನೀವೊಮ್ಮೆ ಮಾಡಿ ನೋಡಿ, ಇಷ್ಟ ಆದರೆ ನಮಗೆ ಕಮೆಂಟ್ ಮಾಡಿ ಹೇಳಿ. ಗ್ರೈಂಡ್ ಮಾಡಿದ್ದೇ ನಮಗೆ ಎಷ್ಟು ನೀರು ಸಿಕ್ಕಿದೆ. ಇದನ್ನೀಗ ಗ್ರೈಂಡ್ ಮಾಡ್ತಾ ಇದ್ದಾರೆ. ಗ್ರೈಂಡ್ ಆದಮೇಲೆ ಇದನ್ನು ತೆಗೆದು ಆ ನೀರಿಗೆ ಹಾಕಬೇಕು. ಪರ್ಪಲ್ ಕಲರ್ ನೀರಿದೆಲ್ಲ ಜ್ಯೂಸ್. ಈಗ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿದ್ದಾರೆ. ಆದಮೇಲೆ ಒಂದು ದೊಡ್ಡ ಐಸ್ ಹಾಕಿದ್ದಾರೆ. ಆದಮೇಲೆ ಫ್ರೀಝರಲ್ಲಿ ಇಟ್ಟಿದ್ದಾರೆ, ಸಾರಿ, ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ. ಈಗ ಒಂದು ಗ್ಲಾಸಿಗೆ ಹಾಕ್ತಾರೆ ನೋಡಿ. ಅದನ್ನು ಕುಡಿದ್ರೆ ತುಂಬ ತಂಪಾಗ್ತದೆ ಫ್ರೆಂಡ್ಸ್. ನೋಡಿ ಎಷ್ಟು ಚಂದ ಬಂದಿದೆ, ಪರ್ಪಲ್ ಥರ ಕಲರ್. ಈಗ ನಮ್ಮ ಗ್ರೇಪ್ ಜ್ಯೂಸ್ ರೆಡಿ. ಈಗ ನಾವು ಉಪವಾಸ ಬಿಟ್ಟ ಮೇಲೆ ಸಿಗ್ತೇನೆ. ಉಪವಾಸ ಟೈಮ್ ಆಗಿದೆ, ಮತ್ತೆ ಸಿಗ್ತೇನೆ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಶಾಪಿಂಗಿಗೆ ಬಂದಿದ್ದೇವೆ. ಏನೆಲ್ಲ ಪರ್ಚೇಸ್ ಮಾಡ್ತೇವೆ, ಸ್ಕಿಪ್ ಮಾಡದೆ ನೋಡಿ.
ಹೇಗಿದೆ?
ಮುಜಮ್ಮಿಲ್ ಹಾಕಿದ ಗುರು.
ಇರ್ತವ.
ಹಾಂ, ಶಬೀಬು.
ಸಿಂಗಲ್ ಬಲಮ್ಮ.
ಸಿಂಗಲ್ ಬಂಡ ಹಾಕಿ.
ಇದು 1 ಗ್ರಾಮ್ ಇಲ್ಲ, ಕ್ಯಾನ್ಸಲ್ ಉಂಟು.
ಅದು ಜೋಡಿ ಬಂಡಮ್ಮ ಎತ್ರಿ.
ಹಾಂ, ಇದು 365 ಗ್ಯಾರಂಟಿ ವ್ಯಾನ್ ಕೊರಡು.
ಶಬೀಬು.
ಹಾಂ.
ಇನ್ನೆಲ್ಲ ಬಂದ ರಿಂಗ್ ಬಾಕ್ಸ್, ರಿಂಗ್ ಬಾಕ್ಸ್, Earring box.
ಇಯರಿಂಗ್.
ತಲೆ
ಇಪ್ಪ ಮೂವಿಂಗಿಲ್ಲ ಇದು ಜಂಡ ಮತ್ತು ಇದು ನಾಳೆ ವಾಪಸ್ ಮಕ್ಕಳಿಗೆ ಅವ್ರ ಬಲೆ ಬಿಟ್ಟೆ ಉಂಡಲೆ ಏನು ಕೈ ವಾಚಿರ ಕಿರವ ಕೈ ಕಟ್ಲ. ಅವ ನಿಕ್ಕವ ಅವ.
ಎಂತ ಕಡಿಮೆ? ಹಾಂ, ಅವಳಿಗೊಂದು ಅವಳಿಗೆ ಸಿಂಗಲ್ ಸಿಂಗಲ್ ಗಿಟ್ಟಿ ಮೈ.
ಆರು ಅವ್ರು.
ಮೇಲ್ಗ ಇಲ್ಲ ಮೇಲೆ. ಅವ.
ಅವ.
ಚಂದಿಲ್ಲ ಬೆಂಡೆ. ಹಾಂ, ಎಂದ್ರಡಿ ಇದು ಬೆಂಡೆ. ಅದು ಫ್ಯಾನ್ಸಿ, ಅದು ಎಡ್ಕ ಬೇನೆ ನಿಕ್ಕಿಂಗಂತದ್ದು ಬೆಂಡೆ. ನಿನ್ನ ಇಂತಲ್ಲ ಡಿಗಂತಿದ್ದು ಅದು ಚಟ್ಟಗಳು ಸಿಕ್ಕರಲ್ಲಿ ಡಿ.
ಅದನ್ನೇ ಸೈಜ್ ಇಲ್ಲ.
ಇದು ಬೇಡ, ಇದು ಬೇಡ.
ಹಾಂ.
ಇದು ಬೇಡ.
ಪೂಜಮ್ಮ ಅದ ಅದ ಎಲ್ಲ ಊತಿ ಊತಿ.
ಬಂಗಾರ ಇಲ್ಲಿ, ಬಂಗಾರದಿಲ್ಲ.
ಇಲ್ಲ, ಬ್ಲ್ಯಾಕ್.
Gold colour.
Gold colour ಇಲ್ಲಿ ಇದ್ರಲ್ಲಿ ಸೈಜ್ ಇಲ್ಲ ಇಲ್ಲಿ. ಹಾಂ, ನಿಂಡೆ ಕೈ ಆಮೇಲೆ.
ಆಗ್ಲಾ.
ಅದು.
ಇದಾವಲ್ದು.
ಇದಾವ ಮಾರ.
ಇದಾವ ಅವಲ್ಲಿ.
ಇನ್ನೂ ಕೂಡ.
ನೋಕು, ಇಂತ ಇങ്ങനാವ ನೋಕಲ ಅವಲ್ಲಿ ಅವ.
ಇದಾವ. ಇದಾವ ತಮ್ಮ ನೋಕು. ಮಾಯಿರ ಬಂದು ಕೊಡು. ಇದಾ ಇದಾವ ಇದಾ ಇದಾ.
ಓಕೆ ಫ್ರೆಂಡ್ಸ್, ಈಗ ಈ ಶಾಪ್ ದೇರ್ಲಕಟ್ಟೆಯಲ್ಲಿ ಇರುವುದು. ನೀವು ದೇರ್ಲಕಟ್ಟೆಯಲ್ಲಿ ಇದ್ದರೆ ದೇರ್ಲಕಟ್ಟೆ ಸ್ಕೈ ಫ್ಯಾನ್ಸಿ ಅಂತ ಒಂದು ಶಾಪ್ ಉಂಟು. ಒಳ್ಳೆ ಕಲೆಕ್ಷನ್ ಎಲ್ಲ ಇದೆ. ಒಮ್ಮೆ ಹೋಗಿ ಬನ್ನಿ.
ಇದೆಲ್ಲ ಲಬ್ಬರೆಲ್ಲ ನಮ್ದು ಎರಡು ಏದು ನೋಕಿದ್ದಾರೆ. ಅದ. ಇದಾವ ಇದಾವ ಇದು ಟೈಪ್ ಡಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ತುಂಬ ಲೆಂತಿ ಆಗ್ತದೆ. ಅದಕ್ಕೆ ನಾವು ನಮ್ಮ ಹಬ್ಬಕ್ಕೆ ನಾವು ಈಗ ಶಾಪಿಂಗ್ ಮಾಡಿದ್ದು ಮತ್ತು ಡ್ರೆಸ್ ಎಲ್ಲ ಉಂಟಲ್ಲ, ಅದು ಇನ್ನೊಂದ್ಸಲಿ ಶೇರ್ ಮಾಡ್ತೇವೆ.
ಓಕೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೇವೆ.